ಸರ್ಕಾರದ ವಿರುದ್ಧ ಪುತ್ತೂರು ಶಾಸಕ ಅಶೋಕ್ ರೈ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಪ್ರಮುಖ ನೀರಾವರಿ ಯೋಜನೆಯನ್ನೇ ವಿರೋಧಿಸಿದ್ದಾರೆ ಕಾಂಗ್ರೆಸ್ ಶಾಸಕ. ಮತ್ತೆ ಮುನ್ನೆಲೆಗೆ ಬಂದಿದೆ ಎತ್ತಿನಹೊಳೆ ಯೋಜನೆ ವಿಚಾರ. ಈ ವಿಚಾರವಾಗಿ ಸರ್ಕಾರದ ವಿರುದ್ಧವೇ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಕಾಂಗ್ರೆಸ್ ಪಕ್ಷದ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು. ಎತ್ತಿನಹೊಳೆಯನ್ನ ವಿರೋಧಿಸಿದ್ದಾರೆ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ. ಸರ್ಕಾರ ಎತ್ತಿನಹೊಳೆ ಯೋಜನೆಗೆ 24,000 ಕೋಟಿ ಖರ್ಚು ಮಾಡಿದ್ದೀರಿ, ಪಶ್ಚಿಮ ವಾಹಿನಿ ಯೋಜನೆಗೆ ನೀವು ಹಣ ಇಲ್ಲ ಹೇಳ್ತೀರಿ, ಹಾಗಾದರೆ ನಮಗೆ ಏನಿದೆ ಸ್ವಾಮಿ ಎಂದು ಪ್ರಶ್ನಿಸಿದರು.
ಆಗಿದೆ. ಇಡೀ karnataka ದ 45 ಶಾಸಕರನ್ನು ಕರೆದಿದ್ದಾರೆ. ನಾನು ಚರ್ಚೆ ಮಾಡಿ ನಮಗೆ ಎತ್ತಿನ ಹೊಳೆ ನೀರು ನಿಮಗೆ ಕೊಡ್ತೀವಿ, ನಾನು ಪಶ್ಚಿಮ ವಾಹಿನಿಗೆ ಯಾವುದು ದುಡ್ಡು ಕೊಡುವುದಿಲ್ಲ, ಎತ್ತಿನ ಹೊಳೆಗೆ 26,000 ರೂಪಾಯಿ ಕೋಟಿ ಕೊಡ್ತಾರೆ, ನಮಗೆ ಏನಿದೆ ಸ್ವಾಮಿ? ನಾವಿರುವಂಥದ್ದು ಒಬ್ಬ ಶಾಸಕ ಇಲ್ಲಿ ನದಿ ತೀರದಲ್ಲಿ ಇರುವಂಥದ್ದು, ಬಾಕಿ ಎಲ್ಲ ಸಮುದ್ರ ತೀರದಲ್ಲಿ ಇರುವಂಥ ಶಾಸಕರು ಇರುವುದು. ನದಿ ತೀರದಲ್ಲಿ ನಾನು ಒಬ್ಬನೇ ಇರುವುದು. ಸೊ ನಮಗೆ ಕುಡಿಯುವ ನೀರಿಗೆ ತೊಂದರೆ.